Hello, welcome back to my YouTube channel. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ 2024-25 SSLC ಮಾದರಿ ಪ್ರಶ್ನೆ ಪತ್ರಿಕೆ ಸೆಟ್ 2 ಅನ್ನ ನಾನಿಲ್ಲಿ ತಗೊಂಡ್ ಬಂದಿದ್ದೀನಿ. ಅದರದ ಕ್ವಶನ್ ಪ್ಲಸ್ ಆನ್ಸರ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೀವು ನೋಡಬಹುದು. ಮೊದಲನೇದಾಗಿ ಇಲ್ಲಿ ಪರೀಕ್ಷಾರ್ಥಿಗಾಗಿ ಸಾಮಾನ್ಯ ಸೂಚನೆಗಳು ಅಂತಂದ್ರೆ ವಿದ್ಯಾರ್ಥಿಗಳು ನಿಮಗೆ ಏನ್ ಮಾಡಿದ್ದಾರೆ ಅಂದ್ರೆ ಕೆಲವೊಂದಿಷ್ಟು ಸೂಚನೆಗಳನ್ನ ಕೊಟ್ಟಿದ್ದಾರೆ, ಇನ್ಸ್ಟ್ರಕ್ಷನ್ಸ್ ಅನ್ನ ಪ್ರೊವೈಡ್ ಮಾಡಿದ್ದಾರೆ. ಸೊ ಅದನ್ನ ಒಂದ್ಸಲ ಚೆಕ್ ಮಾಡ್ಕೊಂಡು ನೀವು ಮುಂದೆ ಹೋಗಿ. ಫಸ್ಟ್ ಒನ್, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಟೋಟಲ್ ಇಲ್ಲಿ ನಮ್ಗೆ ಏನ್ ಮಾಡಿದ್ದಾರೆ ಅಂದ್ರೆ ರೋಮನ್ ನಂಬರ್ 1 ಒಳಗ 6 ಕ್ವಶನ್ಸ್ ಅನ್ನ ನಮ್ಗೆ ಕೊಟ್ಟಿದ್ದಾರೆ. ಆ 6 ಕ್ವಶನ್ಸ್ ಗಳಿಗೆ ಪ್ರತಿಯೊಂದಕ್ಕೆ ಏನ್ ಮಾಡಿದ್ರೆ 4 ಆಪ್ಷನ್ಸ್ ಗಳನ್ನ ಕೊಟ್ಟಿದ್ದಾರೆ. ಅದ್ರೊಳಗೆ ನಮ್ಗೆ ಸರಿಯಾದ ಉತ್ತರವನ್ನ ನಾವಿಲ್ಲಿ ಆಯ್ಕೆ ಮಾಡಿ ಬರಿಬೇಕು. ಮೊದಲನೇದಾಗಿ, ಖಂಡಿತ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ಉತ್ತರ ಅನ್ವರ್ಥನಾಮ, ಆಪ್ಷನ್ ಎ ಅನ್ವರ್ಥನಾಮ. ಸೆಕೆಂಡ್ ಕ್ವಶನ್, ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ ಇದು. ಇದಕ್ಕೆ ಉತ್ತರ ಆಪ್ಷನ್ ಸಿ ಸುರಾಸುರ. ನೆಕ್ಸ್ಟ್ ಥರ್ಡ್ ಒನ್, ಅಂಬೇಡ್ಕರರಿಗೆ ವೇಳೆ ಎಂದರೆ ಜ್ಞಾನಾರ್ಜನೆಯಾಗಿತ್ತು. ಈ ವಾಕ್ಯದಲ್ಲಿ ಗೆರೆ ಎಳೆದ ಪದದಲ್ಲಿರುವ ವಿಭಕ್ತಿ. ಇದಕ್ಕೆ ಉತ್ತರ ಆನ್ಸರ್ ಡಿ ಚತುರ್ಥಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬಳಸುವ ಲೇಖನ ಚಿಹ್ನೆ. ಇದಕ್ಕೆ ಉತ್ತರ ಅರ್ಧ ವಿರಾಮ, ಆಪ್ಷನ್ ಬಿ ಅರ್ಧ ವಿರಾಮ. ಐದನೇ ಪ್ರಶ್ನೆ, ಮಾಡು ಪದದ ಸಂಭವನಾರ್ಥಕ ರೂಪ. ಇದಕ್ಕೆ ನೋಡ್ಕೊಳ್ಳಿ ಗೊತ್ತಾಗ್ಬಿಡುತ್ತೆ. ಇದಕ್ಕೆ ಆನ್ಸರ್ ಸಿ ಮಾಡಿಯಾಳು. ನೆಕ್ಸ್ಟ್ ಸಿಕ್ಸ್ತ್ ಒನ್, ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯ. ಸ್ವತಂತ್ರ ಅಂತ ಬಂದಿದೆ ಅಂತ ತಿಳ್ಕೊಂಡ್ಬಿಡ್ಬೇಕು. ಇದು ಯಾವ್ದಾಗಿರುತ್ತೆ ನಮ್ದು? ಆನ್ಸರ್ ಡಿ ಸಾಮಾನ್ಯ ವಾಕ್ಯ. ರೋಮನ್ ನಂಬರ್ 2, ಕೆಳಗಿನವುಗಳಲ್ಲಿ ಮೊದಲೆರಡು ಪದಗಳಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಸೆವೆಂತ್ ಒನ್, ಕಂದೆರೆ ಕ್ರಿಯಾ ಸಮಾಸ ಆದ್ರೆ ಸಪ್ತಸ್ವರಗಳು ಇದು ದ್ವಿಗು ಸಮಾಸ, ದ್ವಿಗು ಸಮಾಸ.
ಏಟ್ತ್ ಒನ್, ಸ್ಥಾನ ತಾನ ಕಾರ್ಯ ಕಜ್ಜ. ಆನ್ಸರ್ ಕಜ್ಜ. ನೈನ್ತ್ ಒನ್, ಪಟಪಟನೆ ಅನುಕರಣಾವ್ಯಯ ಕೆನೆ ಮೊಸರು ಜೋಡು ನುಡಿ. ಉತ್ತರ ಜೋಡು ನುಡಿ. 10ನೇ ಪ್ರಶ್ನೆ, ಬರೆಯುವ ಕೃದಂತ ನಾಮ ಬಳೆಗಾರ ತದ್ದಿತಾಂತ ನಾಮ. ಉತ್ತರ ತದ್ದಿತಾಂತ ನಾಮ. ನಂಬರ್ 3, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. 11ನೇ ಪ್ರಶ್ನೆ, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಉತ್ತರ, ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಮಹಮ್ಮದೀಯರ ಆಳ್ವಿಕೆಯ ಅವಧಿಯಲ್ಲಿ ಬಂದವು. 12ನೇ ಪ್ರಶ್ನೆ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಉತ್ತರ, ಶಾನುಭೋಗರು ದುಂಡು ದುಂಡಾದ ಶರೀರವನ್ನು ನೋಡಿ ಹುಲಿಗೆ ಪರಮಾನಂದವಾಯಿತು. 13ನೇ ಪ್ರಶ್ನೆ, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಯಾವ ಪದವಿಯನ್ನು ನೀಡಿ ಗೌರವಿಸಿತು? ಉತ್ತರ, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯ ಅವರಿಗೆ ಸರ್ ಪದವಿಯನ್ನ ನೀಡಿ ಗೌರವಿಸಿತು. 14ನೇ ಪ್ರಶ್ನೆ, ಸೂರ್ಯಮಿತ್ರನು ತನಗೆ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಏಕೆ ಹೇಳುತ್ತಾನೆ? ಉತ್ತರ, ಸೂರ್ಯಮಿತ್ರನು ಅಗ್ನಿಭೂತಿ ಮತ್ತು ವಾಯುಭೂತಿಯರು ತಂದಿದ್ದು ಪತ್ರವನ್ನ ಓದಿದ ನಂತರ ಅವರಿಗೆ ಸಲಿಗೆಯನ್ನು ಕೊಟ್ಟರೆ ಮೊದಲಿನಂತೆ ಸೊಕ್ಕಿನಿಂದ ಹಾಳಾಗುವರು ಎಂಬ ಕಾರಣದಿಂದ ಕಾಶ್ಯಪಿ ಎಂಬ ತಂಗಿ ಇಲ್ಲ ಎಂದು ಹೇಳಿದನು. 15ನೇ ಪ್ರಶ್ನೆ, ಹಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ? ಉತ್ತರ, ಕಾಲದ ಸಂಕೇತವಾಗಿರುವ ಹಕ್ಕಿಯ ಚುಂಚಗಳು ದಿಗ್ಮಂಡಲಗಳ ಅಂಚಿನ ಆಚೆಯವರೆಗೂ ಚಾಚಿವೆ. 16ನೇ ಪ್ರಶ್ನೆ, ಛಲವನ್ನೇ ಮರೆಯುವುದಾಗಿ ನಿರ್ಧರಿಸಿದವನು ಯಾರು? ಉತ್ತರ, ಛಲವನ್ನೇ ಮರೆಯುವುದಾಗಿ ನಿರ್ಧರಿಸಿದವನು ದುರ್ಯೋಧನ. 17ನೇ ಪ್ರಶ್ನೆ, ಗುರುವಾಣಿ ಯಾರಿಗೆ ಹೊರೆ ಎನಿಸುತ್ತದೆ? ರೋಮನ್ ನಂಬರ್ 4, ಕೆಳಗಿನ ಪ್ರಶ್ನೆಗಳಿಗೆ 3 ಅಥವಾ 4 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಇಲ್ಲಿ ಟೋಟಲ್ 10 ಪ್ರಶ್ನೆಯನ್ನ ಕೇಳಿದಾರ, ಪ್ರತಿಯೊಂದಕ್ಕೂ 2 ಮಾರ್ಕ್ಸ್ ಇರುತ್ತೆ. ಸೊ ಟೋಟಲ್ ಆಗಿ ನಿಮ್ಗೆ ಇಲ್ಲಿ 20 ಮಾರ್ಕ್ಸ್ ಸಿಗುತ್ತ. ಕ್ವಶನ್ ಒಂದ್ಸಲ ನೋಡ್ಕೊಂಡ್ಬಿಡಿ. ನೆಕ್ಸ್ಟ್ ರೋಮನ್ ನಂಬರ್ 5, ಕೆಳಗಿನ ಕವಿಗಳ ಅಥವಾ ಸಾಹಿತಿಗಳ ಜನ್ಮಸ್ಥಳ, ಕಾಲ, ಕೃತಿ ಮತ್ತು ಬಿರುದು ಅಥವಾ ಪ್ರಶಸ್ತಿಗಳನ್ನ ಕುರಿತು ವಾಕ್ಯ ರೂಪದಲ್ಲಿ ಬರೆಯಿರಿ. ಇಲ್ಲಿ ಏನ್ ಮಾಡಿದೆ ಅಂತಂದ್ರೆ 28, 29ನೇ ಪ್ರಶ್ನೆಯಲ್ಲಿ ವಿಕೃ ಗೋಕಾಕ್ ಮತ್ತು ರನ್ನ ಇಬ್ಬರು ಕವಿಗಳ ಹೆಸರನ್ನ ಕೊಟ್ಟಿದ್ದಾರೆ. ಈ ಕವಿಗಳ ಜನ್ಮಸ್ಥಳ, ಜನನ, ಕಾಲ, ಕೃತಿ ಮತ್ತು ಅವ್ರು ತೆಗೆದುಕೊಂಡಿರುವಂತಹ ಪ್ರಶಸ್ತಿಗಳನ್ನ ಏನ್ ಮಾಡ್ಬೇಕಂತಂದ್ರೆ ವಾಕ್ಯ ರೂಪದಲ್ಲಿ ಬರಿಬೇಕು.
ಇದಕ್ಕೆ ಏನಾಗುತ್ತೆ, ಪ್ರತಿಯೊಂದಕ್ಕೂ 3 ಮಾರ್ಕ್ಸ್, ಅಂದ್ರೆ ಟೋಟಲ್ ಇಲ್ಲಿ 2 into 3 6 marks. Roman number 6, ಕೆಳಗಿನ ಪದ್ಯ ಭಾಗಕ್ಕೆ ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಛಂದಸ್ಸಿನ ಹೆಸರನ್ನು ಬರೆಯಿರಿ. ಇಲ್ಲಿ 30ನೇ ಪ್ರಶ್ನೆ ಏನ್ ಕೊಟ್ಟಾರ ಅಂದ್ರೆ ಒಂದು ವಾಕ್ಯವನ್ನ ಕೊಟ್ಟಿದ್ದಾರೆ. ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಒಂದು ಪ್ರಸ್ತಾರ ಹಾಕಿ ಘನ ವಿಭಾಗ ಮಾಡಿ ಇದು ಯಾವ್ದು ಛಂದಸ್ಸು ಅಂತ ಹೇಳಿ ನೀವು ಅದ್ರ ಹೆಸರನ್ನ ಬರಿಬೇಕು. ಇಷ್ಟು ಬರೆದ್ರೆ ನಿಮ್ಗೆ ಏನ್ ಸಿಗುತ್ತೆ ಅಂದ್ರೆ 3 ಮಾರ್ಕ್ಸ್. ನಾನಿಲ್ಲಿ ಮೊದ್ಲಿಗೆ ಏನ್ ಮಾಡ್ಬೇಕಂದ್ರೆ ಆ ಸೆಂಟೆನ್ಸ್, ಆ ಒಂದು ವಾಕ್ಯ ಏನ್ ಕೊಟ್ಟಾರ ಅದನ್ನ ಕಂಪ್ಲೀಟ್ ಆಗಿ ನೀಟಾಗಿ ಬರ್ಕೋಬೇಕು. ನೆಕ್ಸ್ಟ್ ಅದನ್ನ ಸ್ವಲ್ಪ ಬಿಡಿ ಬಿಡಿಯಾಗಿ ಬರೆದು ಅದರ ಗಣ ವಿಭಾಗವನ್ನ ಮಾಡ್ಬೇಕು. ಆಮೇಲೆ ಅದರ ಹೆಸರು, ಇದರ ಹೆಸರು ಏನಾಗಿದೆ ಅಂತಂದ್ರೆ ಚಂಪಕಮಾಲಾ ವೃತ್ತ. ನೆಕ್ಸ್ಟ್, ಕೆಳಗಿನ ವಾಕ್ಯದಲ್ಲಿರುವ ಅಲಂಕಾರವನ್ನ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯಗೊಳಿಸಿ. 31ನೇ ಪ್ರಶ್ನೆ ಒಂದು ವಾಕ್ಯವನ್ನ ಕೊಟ್ಟಾರ. ಆ ವಾಕ್ಯದ ಏನ್ ಮಾಡ್ಬೇಕಂತಂದ್ರೆ ಅಲಂಕಾರವನ್ನ ಹೆಸರಿಸ್ಬೇಕು ಮತ್ತೆ ಅದರದ ಲಕ್ಷಣವನ್ನ ಬರೆದು ಸಮನ್ವಯಗೊಳಿಸಬೇಕು. ಇದಕ್ಕೂ ಸಹ ಎಷ್ಟು? 3 ಮಾರ್ಕ್ಸ್. 31ನೇ ಪ್ರಶ್ನೆ, ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು ಮಧುವನಗಿತ್ತಿಯಂತೆ ಕಂಗೊಳಿಸುತ್ತಿದ್ದವು. ಅಲಂಕಾರ, ಉಪಮಾಲಂಕಾರ, ಲಕ್ಷಣ. ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದು ಉಪಮಾಲಂಕಾರ. ಉಪಮೇಯ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು. ಉಪಮಾನ ಮಧುವನಗಿತ್ತಿ. ಉಪಮಾ ವಾಚನ ಅಂತೆ. ಸಮಾನ ಧರ್ಮ ಕಂಗೊಳಿಸುವುದು. ಸಮನ್ವಯ ಇಲ್ಲಿ ಉಪಮೇಯವಾದ ವಸಂತದಲ್ಲಿ ಹೂಬಿಟ್ಟ ಮರಗಿಡಗಳನ್ನು ಉಪಮಾನವಾದ ಮಧುವನಗಿತ್ತಿಗಿರುವ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಈ ವಾಕ್ಯವು ಉಪಮಾಲಂಕಾರಕ್ಕೆ ಉದಾಹರಣೆಯಾಗಿದೆ. ಕೆಳಗಿನ ಗಾದೆಗಳಲ್ಲಿ ಯಾವುದಾದರೂ ಒಂದನ್ನು ಗಾದೆಯ ಮಹತ್ವದೊಂದಿಗೆ ವಿಸ್ತರಿಸಿ ಬರೆಯಿರಿ. ಇಲ್ಲಿ ಎರಡು ಗಾದೆ ಮಾತನ್ನ ಕೊಟ್ಟಿದ್ದಾರೆ. ಅದ್ರೊಳಗೆ ಒಂದು ಗಾದೆ ಮಾತನ್ನ ನೀವು ಆಯ್ಕೆ ಮಾಡಿಕೊಂಡು ಅದರದ್ದು ಮಹತ್ವವನ್ನ ಬರಿಬೇಕು. ಬರೆದ್ರೆ ಎಷ್ಟು ಸಿಗುತ್ತೆ? 3 ಮಾರ್ಕ್ಸ್. ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗಳಿಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನ ಬರೆಯಿರಿ. 6 ಕ್ವಶನ್ ಅನ್ನ ಕೇಳಿದ್ದಾರೆ, ಪ್ರತಿಯೊಂದಕ್ಕೂ 3 marks. So total 18 marks. Next, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಬರೆಯಿರಿ. ಇಲ್ಲಿ ಎರಡು ಪದ್ಯ ಅಪೂರ್ಣವಾಗಿದೆ, ಸೊ ಅದನ್ನು ನಾವಿಲ್ಲಿ ಪೂರ್ಣಗೊಳಿಸಿ ಬರಿಬೇಕು. ಕೇವಲ ಒಂದನ್ನ ಮಾತ್ರ ಬರಿಬೇಕು. ಒಂದಕ್ಕೆ 4 ಮಾರ್ಕ್ಸ್. ನೆಕ್ಸ್ಟ್, ಕೆಳಗಿನ ಪದ್ಯ ಭಾಗವನ್ನ ಓದಿ ಅರ್ಥ ಮಾಡಿಕೊಂಡು ಅಡಕವಾಗಿರುವ ಮೌಲ್ಯವನ್ನಾಧರಿಸಿ ಸಾರಾಂಶ ಬರೆಯಿರಿ. ಒಂದು ಪದ್ಯವನ್ನ ಕೊಟ್ಟಿದ್ದಾರೆ, ಅದನ್ನ ಪೂರ್ತಿಯಾಗಿ ಓದ್ಕೊಂಡು ನಾವೇನ್ ಮಾಡ್ಬೇಕಂದ್ರ ಅಲ್ಲಿ ಅದ್ರೊಳಗಿರುವಂತಹ ಸಾರಾಂಶ ಏನಿದೆ ಅನ್ನೋದನ್ನ ಬರಿಬೇಕು. ಇದಕ್ಕೂ ಸಹ 4 ಮಾರ್ಕ್ಸ್.
ನೆಕ್ಸ್ಟ್, ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. 41ನೇ ಪ್ರಶ್ನೆ, 42ನೇ ಪ್ರಶ್ನೆ. 41ನೇ ಪ್ರಶ್ನೆ ಒಳಗೆ 2 ಕ್ವಶನ್ ಅದ, ಅದ್ರೊಳಗೆ ಒಂದಕ್ಕೆ ಮಾತ್ರ ನೀವು ಆನ್ಸರ್ ಅನ್ನ ಮಾಡ್ಬೇಕು. ಅದೇ ರೀತಿ 42ನೇ ಪ್ರಶ್ನೆಯಲ್ಲೂ ಸಹ 2 ಕ್ವಶನ್ ಅದ, ಅದಕ್ಕೆ ನೀವು ಒಂದಕ್ಕೆ ಮಾತ್ರ ಆನ್ಸರ್ ಮಾಡ್ಬೇಕು. ಒಂದಕ್ಕೆ ಎಷ್ಟು? 4 marks. So total 8 marks. Next, ಕೆಳಗಿನ ಗದ್ಯ ಭಾಗವನ್ನು ಮನಸ್ಸಿನಲ್ಲಿ ಓದಿಕೊಂಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಈ ಒಂದು ಗದ್ಯವನ್ನ ಕೊಟ್ಟಿದ್ದಾರೆ, ನೀವು ನೋಡ್ತಾ ಇರ್ಬೋದು. ಈ ಅಷ್ಟು ಒಂದು ಗದ್ಯವನ್ನ ಪೂರ್ತಿಯಾಗಿ ಓದಿಕೊಂಡು ಇಲ್ಲಿ 2 ಕ್ವಶನ್ಸ್ ಅನ್ನ ನಮಗವ್ರು ಕೊಟ್ಟಿದ್ದಾರೆ. 2 ಕ್ವಶನ್ಸ್ ಅನ್ನ ಕೊಟ್ಟಾರೆ. ಸೊ ಈ 2 ಕ್ವಶನ್ ಆನ್ಸರ್ ಏನಾಗಿದೆ ಅಂತಂದ್ರೆ ಇಲ್ಲಿ ಮೇಲೆ ಕೊಟ್ಟಿರುವ ಗದ್ಯ ಭಾಗದೊಳಗ ಅದ. ಸೊ ಅದನ್ನ ನೀವು ಕರೆಕ್ಟ್ ಆಗಿ ಓದ್ಕೊಂಡು ಆನ್ಸರ್ ಅನ್ನ ಮಾಡ್ಬೇಕು. ನೆಕ್ಸ್ಟ್, ಕೆಳಗಿನ ಯಾವುದಾದರೂ ಒಂದಕ್ಕೆ ಕೊಟ್ಟಿರುವ ಮಾಹಿತಿಯನ್ನು ಆಧರಿಸಿ ಪತ್ರ ಬರೆಯಿರಿ. ಇಲ್ಲಿ ಏನ್ ಮಾಡಿದೆ ಅಂದ್ರೆ 2 ವಿಷಯವನ್ನ ಕೊಟ್ಟಿದ್ದಾರೆ, ಅದ್ರೊಳಗೆ ಒಂದು ವಿಷಯವನ್ನ ನಾವು ಆಧರಿಸಿ ಏನ್ ಮಾಡ್ಬೇಕಂದ್ರೆ ಒಂದು ಪತ್ರವನ್ನ ಬರಿಬೇಕು. Total 5 marks. Next, ಕೆಳಗಿನ ಯಾವುದಾದರೂ ಒಂದು ವಿಷಯಕ್ಕೆ 15 ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರೆಯಿರಿ. ಇಲ್ಲಿ 2 ವಿಷಯವನ್ನ ಕೊಟ್ಟಿದ್ದಾರೆ, ಅದಕ್ಕೆ ಏನ್ ಮಾಡ್ಬೇಕಂತಂದ್ರೆ ಒಂದಕ್ಕೆ ಮಾತ್ರ ಪ್ರಬಂಧವನ್ನ ಬರಿಬೇಕು. ಅದು 15 ಲೈನ್ಸ್ಗಳು ಇರಬೇಕು, 15 ಲೈನ್ಸ್ ಮೇಲೆ ಇರಬೇಕು, ಅದ್ರ ಒಳಗೆ ಇರಬಾರ್ದು. ಅದಕ್ಕೆ 5 ಮಾರ್ಕ್ಸ್. I hope ಈ ಒಂದು ವಿಡಿಯೋ ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ನಿಮ್ಗೆ ಯೂಸ್ಫುಲ್ ಆದಲ್ಲಿ ಒಂದು ಲೈಕ್ ಅನ್ನ ಮಾಡಿ ಮತ್ತೆ ಕಮೆಂಟ್ ಅನ್ನ ಮಾಡಿ. Thank you.